ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ತುಂಬ ದಿನ ಆಯಿತು ನಾನು ವೀಡಿಯೋಸ್ ಎಲ್ಲ ಹಾಕಿರಲಿಲ್ಲ. ಏನಕ್ಕಪ್ಪ ಅಂದರೆ ನನಗೂ ಪೂಜೆ ಇತ್ತು ಮನೇಲಿ, satyanarayanapooje. ಅದಕ್ಕೋಸ್ಕರ ಒಂದು 10 ಡೇಸಿಂದ ನಾನು ವೀಡಿಯೋ ಎಲ್ಲ ಹಾಕೋಕ್ಕಾಗಿರಲಿಲ್ಲ. ಮತ್ತು satyanarayanapooje ಮತ್ತು ಸ್ವಲ್ಪ ಮಕರ ಸಂಕ್ರಾಂತಿ ಹಬ್ಬದ ಹಬ್ಬ ಏನು ನಾನು ಜೋರಾಗಿ ಮಾಡಲ್ಲ. ಯಾಕೆ ಅಂದರೆ ನಾನು ಪ್ರತಿ ವರ್ಷ ಜಾನ್ವರಿ 10 ನಾನು satyanarayanapooje ಮಾಡೋದು. ನಾನು ಅಂದ್ಕೊಂಡಿದ್ದೀನಿ ನನ್ನ ಕೈಲಿ ಶಕ್ತಿ ಇರೋ ಅಷ್ಟು ದಿನ ನಾನು ಪ್ರತಿ ಜಾನ್ವರಿ 10 ಪ್ರತಿ ವರ್ಷ ನಾನು satyanarayanapooje ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಜಾನ್ವರಿ 10 ಮಾಡ್ತೀನಿ. ಅದರಲ್ಲೂ ಇವತ್ತು ವಿಶೇಷವಾಗಿ satyanarayanapooje ಮಾಡಿಸ್ಬೇಕಾದ್ರೆ ಈ ವರ್ಷ ಅಂತೂ ನನಗೆ ವೈಕುಂಠ ಏಕಾದಶಿ ಬೇರೆ ಬಂತು, ತುಂಬಾ ಖುಷಿ ಆಯಿತು. ಅಂದರೆ ಕೆಲವೊಂದೆಲ್ಲ ಪುಣ್ಯ ದಿನಗಳಲ್ಲಿ ಈ ರೀತಿ ಎಲ್ಲ ಬರುತ್ತೆ ಅಂದರೆ ಅದನ್ನು ನಾವು ಮಾಡಿಸ್ತೀವಿ ಅಂದರೆ ಅದೆಲ್ಲೋ ಒಂದು ಕಡೆ ದೇವ್ರನ್ನ ದೃಷ್ಟಿ ನಮ್ಮ ಹತ್ರ ನಮ್ಮ ಮೇಲಿರುತ್ತೆ ಅನ್ನೋದೊಂದು ನಂಬಿಕೆ ನನಗೆ. ಆ್ಯಕ್ಚುಲಿ ನಾನು ನನ್ನ ಸಾಯಿಬಾಬಾ ಮತ್ತು ರಾಘವೇಂದ್ರನ ಎಷ್ಟು ಬಿಲೀವ್ ಮಾಡ್ತೀನೋ ಅದೇ ರೀತಿಯೇ ನಾನು satyanarayanapooje ಮತ್ತು ವರಮಹಾಲಕ್ಷ್ಮಿನ ಸಿಕ್ಕಾಪಟ್ಟೆ ಬಿಲೀವ್ ಮಾಡ್ತೀನಿ. ಸತ್ಯನಾರಾಯಣ ಪೂಜೆನ ಆ್ಯಕ್ಚುಲಿ ನಾನು ಹೋದ ವರ್ಷ ಬಿಡಬೇಕು ಅಂತ ಅಂದ್ಕೊಂಡಿದ್ದೆ. ಅದನ್ನು ಹೇಳ್ತೀನಿ ನೆಕ್ಸ್ಟು ಮುಂದೆ ಹೇಳ್ತೀನಿ ಯಾಕೆ ಈ ವರ್ಷ ಲಾಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ ಅಂತ. ಮಹಾಲಕ್ಷ್ಮಿನೂ ಅಷ್ಟೇ ನನಗೆ ತುಂಬಾ ಕೈ ಹಿಡ್ದಿದ್ದೆ, ಸುಳ್ಳು ಹೇಳ್ಬಾರ್ದು, ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೈ ಹಿಡ್ದಿದ್ದೆ. ಇದನ್ನು ಯಾರು ನಂಬ್ತಾರೆ ನಂಬಲ್ಲ ಅನ್ನೋದಕ್ಕಿಂತ ನನ್ನ ಮನಸ್ಸಿಗೆ ನನ್ನ ಇದಕ್ಕೋಸ್ಕರ ನಾನು ಮಾಡ್ಕೊಳ್ಳೋದು ಇವೆರಡು ಪೂಜೆನೂ. ನಾನು ಹೋದ ವರ್ಷ ಮೂರನೇ ವರ್ಷ satyanarayanapooje ಆ ವರ್ಷನೇ ಬಿಡಬೇಕು ಅಂದ್ಕೊಂಡೆ. ಯಾಕೆಂದರೆ ಮಧ್ಯೆ ಒಂದು ತಡೆ ಬಂದುಬಿಡ್ತು ನನಗೆ, ಇನ್ನೇನು 5 ದಿನ ಪೂಜೆ ಇದೆ ಅನ್ನೋಂಗೆ ತಡೆ ಬಂತು. ಏನಪ್ಪ ಇಷ್ಟು ಕಷ್ಟಪಟ್ಟು ಮಾಡಿ ಈ ರೀತಿ ಆಯ್ತಲ್ಲ, ಈ ವರ್ಷ ಲಾಸ್ಟ್ ಮಾಡ್ತೀನಿ ಅಂತ ಹೋದ ವರ್ಷ ಅಂದ್ಕೊಂಡೆ. ನನ್ನ ಅಕ್ಕನ ಮಗಳು ಫೋನ್ ಮಾಡಿದಾಗ ಹಂಗಂದ್ಲು, ಬೇಡ ಆಂಟಿ ಈ ವರ್ಷ ಮಾಡಬಾರ್ದು, ಮೂರನೇ ವರ್ಷ ಬಿಡಬಾರ್ದು, ನಾಲ್ಕನೇ ವರ್ಷಕ್ಕೆ ಲಾಸ್ಟ್ ಮಾಡಿ ಒಂದು ಪೂಜೆ ಮಾಡಿ ಬಿಡಬೇಕು, ಹಾಗೆ ಬಿಡಬಾರ್ದು ಅಂದ್ಕೊಂಡ್ಳು. ಹಾಗಂತ ಅವಳು ಹೇಳಿದ ಮೇಲೆ ನಾನೇನು ಅಂದ್ಕೊಂಡೆ, ಸರಿ ನೆಕ್ಸ್ಟ್ ಇಯರ್ ಬಿಡೋಣ, ಆದರೆ ಇವಾಗ ಏನು ತಡೆ ಬಂತು ಅದು ನೆಕ್ಸ್ಟ್ ಇಯರು ಬಂದರೆ ನಾನು ನಾಲ್ಕನೇ ವರ್ಷನೇ ಲಾಸ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡೆ. ಬಟ್ ನನಗೆ ಆ ತಡೆನೇ ಬರಲಿಲ್ಲ. ಬಿಫೋರ್ 1 ವೀಕ್ ಮುಂಚೆನೇ ನನಗೆ ಆ ತಡೆ ಅದೇನಿತ್ತು ಅದನ್ನೆಲ್ಲ ಕ್ಲಿಯರಾಗಿ ಪೂಜೆಗೆ ಅಷ್ಟು ಇದಾಯಿತು. ಮತ್ತು ಪೂಜೆನೂ ಅಷ್ಟೇ ಈ ವರ್ಷ ತುಂಬ ಖುಷಿಯಾಯಿತು. ಎಲ್ಲೋ ಒಂದು ಕಡೆ ನಾನು ಬಿಡಲೇಬೇಕು ಅಂತ ಅಂದ್ಕೊಂಡಾಗ ನನಗೆ ಈ ರೀತಿ ಆಗಿದ್ದಂತೂ ಸಖತ್. ಅದರಲ್ಲೂ ಈ ವರ್ಷ ಅಂತೂ ತುಂಬ ಚೆನ್ನಾಗಿ ಪೂಜೆ ಆಯಿತು. ಆ್ಯಕ್ಚುಲಿ ನಾವು ಬೇರೆ ಥರ ಪೂಜೆ ಮಾಡೋಕ್ಕೆ ಹೇಳಿದ್ದು, ವರ್ಷ ವರ್ಷ ಬೇರೆ ಬೇರೆ ಥರ ಮಾಡಬೇಕು ಅನ್ನೋ ಥಾಟ್ ನನಗೆ. ಈ ವರ್ಷ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅನ್ನೋದಿತ್ತು. ವೈಕುಂಠ ಏಕಾದಶಿ ಆಗಿರೋದ್ರಿಂದ ಮತ್ತು ಪುರೋಹಿತರು ಬಂದು ಅವರು ಪಾಪ ತುಂಬ ಬ್ಯುಸಿ ಇದ್ದರು. ಅದರಲ್ಲೂ ಸಾಧ್ಯವಾದಷ್ಟು ಅವರು ಮರ್ತೋದ್ರು ನಾವು ಯಾವ ರೀತಿ ಕೊಟ್ಟಿದ್ದು ಪಿಕ್ಚರು ಡಿಸೈನ್ ಎಲ್ಲ ಅನ್ನೋದನ್ನೆಲ್ಲ ಪೂಜೆಗೆ. ಸರಿ ಸಿಂಪಲಾಗಿ ಇರಲಿ ಪರವಾಗಿಲ್ಲ ಅನ್ನೋದಕ್ಕೆ ನಾವು ಇದೋದು. ಮತ್ತು ಇವ್ರು ಪುರೋಹಿತರು ಅಷ್ಟೇ ನಮಗೆ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಎಲ್ಲೂ ಏನು ಅರ್ಜೆಂಟ್ ಮಾಡಲ್ಲ. ಮತ್ತು ಎಷ್ಟು ಸಮಾಧಾನದಲ್ಲಿ ಯಾವ ರೀತಿ ಶ್ರದ್ಧೆಯಲ್ಲಿ ಮಾಡಿಕೊಡ್ತಾರೆ ಅಂದರೆ ಅಷ್ಟು ಶ್ರದ್ಧೆಯಿಂದ ಮಾಡಿಕೊಡ್ತಾರೆ. ನಾವು ಕೆಲವೊಬ್ಬರು ಪುರೋಹಿತರು ನೋಡಿದ್ದೀವಿ, ಅವ್ರಿಗೆ ಫಸ್ಟು ದುಡ್ಡು ಕೊಟ್ಟರೆ ಆಮೇಲೆ ಪೂಜೆ, ಪಾಪ ಇವ್ರು ಆ ರೀತಿ ಇಲ್ಲವೇ ಇಲ್ಲ. ಪೂಜೆ ಎಲ್ಲ ಆಗಿ ದೇವರೆಲ್ಲ ತೆಗೆದು ನೆಕ್ಸ್ಟ್ ಡೇ ಅವರು ದುಡ್ಡಿನ ವಿಚಾರ ಬಂದು ಮಾತಾಡಿ ಈಸ್ಕೊಳ್ಳೋದು, ಆ ಥರ ವ್ಯಕ್ತಿ ತುಂಬಾ ಒಳ್ಳೆಯವರು ಮಾತ್ರ. ಅವ್ರ ಬಗ್ಗೆನೂ ಹೇಳಲೇಬೇಕು ನಾವು. ಅಷ್ಟು ಚೆನ್ನಾಗಿ ಅವ್ರು ತಗೊಳ್ಳೋ ಸಂಭಾವನೆಗಿಂತ ಹೆಚ್ಚಾಗಿ ನಮಗೆ ಪೂಜೆ ಮಾಡಿ ಹಾರೈಸಿ ಹೋಗ್ತಾರೆ, ಖುಷಿಯಾಗಿ ಬರ್ತಾರೆ. ನಾನು ಕರೆದಿರೋರು ಅಷ್ಟೋ ಜನನು ಪ್ರೀತಿಯಿಂದ ಬಂದು ಪ್ರೀತಿಯಿಂದ ಹಾರೈಸಿ ಹೋಗ್ತಾರೆ, ಫ್ರೆಂಡ್ಸ್ ಆಗಲಿ ಕೆಲವೊಂದು ಫ್ಯಾಮಿಲಿ ಆಗಲಿ. ಮತ್ತು ಈ ವರ್ಷ ಸ್ವಲ್ಪ ಜನ ಊಟಕ್ಕೆಲ್ಲ ಇರಲಿಲ್ಲ, ಯಾಕೆಂದರೆ ವೈಕುಂಠ ಏಕಾದಶಿ ಅಲ್ವಾ, ನಾವು ಯಾರನ್ನೂ ಫೋರ್ಸ್ ಮಾಡಲಿಲ್ಲ. ಇದಿಷ್ಟು ಸತ್ಯನಾರಾಯಣ ಪೂಜೆದು. ಏಕೆಂದರೆ ಸ್ವಲ್ಪ ವೀಡಿಯೋ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಿದೆ.
ಈಗ ಸಂಕ್ರಾಂತಿ ಹಬ್ಬದ ತೋರಿಸ್ತೀನಿ. ಸಂಕ್ರಾಂತಿ ಹಬ್ಬದ ಬಂದು ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀನಿ. ಯಾಕೆ ಅಂದರೆ ನನಗೆ ಇದನ್ನು ಮಾಡಿ ಅದನ್ನು ಮಾಡೋಕ್ಕಾಗಲ್ಲ, ತುಂಬ ಟಯರ್ಡಾಗಿರುತ್ತೆ. ಅದಕ್ಕೆ ಅವರೆಕಾಯಿ, ಕಡಲೆಕಾಯಿ ಮತ್ತು ಗೆಣಸು ಇದನ್ನೆಲ್ಲ ಬೇಯಿಸಿದ್ದೆ. ಸ್ವಲ್ಪ ಜಾಸ್ತಿ ಜಾಸ್ತಿ ಏನು ಬೇಯಿಸಿಲ್ಲ, ಯಾಕೆ ಅಂದರೆ ನನಗೆ ಬೇಯಿಸಿರೋ ಕಡಲೆಕಾಯಿ ತಿನ್ನೋದು ಅಂದರೆ ಅಷ್ಟು ಇಷ್ಟ ಆಗಲ್ಲ. ಮತ್ತು ಅವರೆಕಾಯಿ ಕೂಡ ಅಷ್ಟೇ, ಮನೇಲಿ ಬೇಕು ಅಂತ ಕೇಳಿದರು, ಇವ್ರುಗಳಿಗೋಸ್ಕರ ಅಷ್ಟೇ ಮಾಡಿದ್ದು ನಾನು. ಅವರೆಕಾಯಿ ಅಷ್ಟೇ ಸ್ವಲ್ಪ ಬಲ್ತಿರೋದು ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಗೆಣಸು ಮಾತ್ರ ತುಂಬ ಇಷ್ಟಪಟ್ಟು ತಿಂತೀನಿ. ಯಾಕೆಂದರೆ ಚಿಕ್ಕದ್ರಲ್ಲಿ ನಮ್ಮಮ್ಮ ಗೆಣಸನ್ನ ತುಂಬ ಬೇಯಿಸೋರು ಊರಲ್ಲಿದ್ದ, ನಾವು ಊರಲ್ಲೆಲ್ಲ ಇದ್ದಾಗ. ಹಾಗಾಗಿ ಈಗಲೂ ಗೆಣಸಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಅದೊಂದು ತುಂಬ ಚೆನ್ನಾಗಿ ತಿಂತೀನಿ. ಸ್ವಲ್ಪ ಪೊಂಗಲ್ ಮಾಡಿದ್ದೆ. ಪೊಂಗಲ್ ಬಂದು ನಮ್ಮ ಫ್ರೆಂಡ್ ಅಂದರೆ ಸಿಸ್ಟರ್ ಹತ್ರ ಅವ್ರು ಹೇಗೆ ಮಾಡ್ತಾರೋ ಆ ರೀತಿ ಹೇಳಿಸ್ಕೊಂಡು ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ನಾನು ಪೊಂಗಲ್ದು ಮತ್ತು ಕಡುಬು ಇದನ್ನೆಲ್ಲ ಹಾಕಿದ್ದೀನಿ ರೆಸಿಪಿ ಮುಂಚೆನೇ. ಬಟ್ ಅವ್ರು ಹೇಗೆ ಮಾಡಿದರು ಅಂದರೆ ಅಕ್ಕಿ ಮತ್ತು ಹೆಸರುಬೇಳೆ ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗೆ ಹುರಿದ್ಬಿಟ್ಟು ಮಾಡು ಅಂತ ಹೇಳಿದರು. ಆ ರೀತಿಯೇ ಮಾಡಿದ್ದೆ, ಚೆನ್ನಾಗಿತ್ತು. ಇದು ಬಂದು ಕಡುಬು. ನಮ್ಮ ಹಾಸನ ಸೈಡೆಲ್ಲ ಈ ರೀತಿ ಕಡುಬು ಮಾಡೋದು. ಇದು ಅರಿಶಿಣದ ಎಲೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಕಡುಬು ಮಾಡಿದರೆ. ಇವಾಗ ನನಗೆ ಯಾವಾಗಲೂ ಸಿಗ್ತಿರಲಿಲ್ಲ, ಈ ವರ್ಷ ತೊಗೊಬಂದು ಕೊಟ್ಟರು, ಎಲ್ಲೋ ಹುಡ್ಕೊಬಂದು. ಕಡುಬು ಕೂಡ ಅಷ್ಟೇ, ಈ ವರ್ಷ ತುಂಬ ಸಾಫ್ಟಾಗಿ ಬಂದಿತ್ತು. ತುಂಬ ಹಾರ್ಡಾಗಿರೋದು ಸ್ವಲ್ಪ ಮಾಡಬೇಕಾದ್ರೆ ಈ ವರ್ಷ ಸಾಫ್ಟಾಗೂ ಬಂದಿತ್ತು. ಮತ್ತು ಇದು ಇದ್ಕಿದ ಬೇಳೆ ಸಾಂಬಾರು. ಇದ್ಕಿದ ಬೇಳೆ ಸಾಂಬಾರಂತೂ ನಮ್ಮ ಮನೇಲಿ ಜಾಸ್ತಿನೇ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ರೊಟ್ಟಿಗೆ ನಾವು ನೈಟ್ ರೊಟ್ಟಿ ಹಾಕೊಂಡ್ರೂ ಸಖತ್ತಾಗಿರುತ್ತೆ. ನಾನು ರೊಟ್ಟಿನೇ ಮಾಡಿದ್ದು ಮತ್ತು ನೈಟ್ ಅದಕ್ಕೆ. satyanarayanapooje ನಾನು 4 ವರ್ಷ ಇದಕ್ಕೆ ಕಂಪ್ಲೀಟ್ ಆಗಿರೋದು. ಇದ್ರ ಮುಂಚೆ ನಾನು ಸಂಕ್ರಾಂತಿ ಹಬ್ಬನ ಮನೇಲೇ ಎಳ್ಳೆಲ್ಲ ಮಾಡಿ ಮಾಡ್ತಾಯಿದ್ದೆ. ಬಟ್ ಇವಾಗ ಆಗಲ್ಲ, ಏಕೆಂದರೆ ಅದನ್ನು ಮಾಡಿ ಇದೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇದಿಷ್ಟು ನಮ್ಮ ಮನೆ ಸತ್ಯನಾರಾಯಣ ಪೂಜೆದು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ. Thank you for watching.